ಏನು ಪ್ರಾಬ್ಲಮ್ ಇಲ್ಲ.
ನೋಡ, ಇವ್ರು ತುಂಬಿದ್ರೆ ದುಡ್ಡು ಬರ್ತದೆ ಮಳಲು.
ಹ್ಞೂ.
ಮಳಲಿಲ್ಲ, ಮರಬಿದೆ ಇದು.
ಮರಬು ಸರ್, ಮರಲಿಲ್ಲ.
ಮರಳಲ್ವಾ?
ಮರಳಲ್ಲ
ಅಲ್ಲ, ಆ ಟೈಪ್ ಆಗಿದೆ ಅದು.
ನೀರು ನೀರು.
ನೀರಿಂದ ಸರ್ ಅದು.
ಮರಳು ಜಾಸ್ತಿ ಇದ್ದರೆ ಸಿಲಿಕಾನ್ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ
ಸಿಲಿಕಾನ್ ಜಾಸ್ತಿ ಇದ್ದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರ್ತದೆ ಗಿಡಗಳಿಗೆ. ಮರಳಲ್ಲಿ ಬೆಳೀತಕ್ಕಂಥ ಯಾವುದೇ ಬೆಳೆ ಆದರೂ ಅಷ್ಟೇ ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರ್ತದೆ ಸಿಲಿಕಾನಿಗೆ.
ಚೆನ್ನಾಗಿ ಬೆಳೀತದೆ ಯಾವುದೇ.
ಆ ಸಿಲಿಕಾನನ್ನೇ ಮೊಬೈಲು ಎಲ್ಲ ನಮ್ಮ ಎಲ್ಲ ಯೂಸ್ ಮಾಡ್ತಿಲ್ಲ, ಆ ಚಿಪ್ ಸಿಲಿಕಾನಿಂದನೇ ತಯಾರಿಸುತ್ತಾರೆ. ಸಿಲಿಕಾನ್ ಭಾಳ ಹೇಳಿದರೆ ಅದು ಒಂದು ವರ್ಷ ಪಾಠ ಮಾಡಿದರೆ ಸಾಲಲ್ಲ ಆ ಒಂದು ಮೆಟಲ್ ಬಗ್ಗೆ ಮಾತಾಡೋದು. ಏನು ಪ್ರಶ್ನೆ ಕೇಳ್ಬೇಕಿದ್ರೆ?
ಸರ್, ಈ ಥರ ಗಿಡ ಹೋಗ್ತಾ ಇರ್ತವೆ.
ಗಿಡ ಹಿಂಗಾಗ್ತವೆ, ಹೋಗ್ತವೆ.
ಔಷಧಿ ಹೊಡಿಬೇಕಷ್ಟೆ. ಸೇಮ್ ಅಲ್ಲಿ ಏನು ಹೇಳ್ದಲ್ಲ ಅದೇ ಇದು. ಆಮೇಲೆ 1 ವರ್ಷದಿಂದ 0ದಿಂದ 5 ವರ್ಷದ ಗಿಡಗಳಿಗೆ
ಕೊಟ್ಟಿದ್ದಾರೆ, ಸ್ಪ್ರೇಗಳು ಮಾಡಿದ್ದಾರೆ, ಬಟ್
ಹ್ಞೂ
ರೋಗ ನಿರೋಧಕ ಶಕ್ತಿ ತುಂಬ ಕಡಿಮೆ ಇರ್ತದೆ.
ಹ್ಞೂ
ಅದಕ್ಕೆ ನೀವು ಈ ಸಣ್ಣ ಗಿಡದಲ್ಲಿ ಆಗಸ್ಟ್ ಹಾಕಿದ ಹಸುವಿನ ಸಗಣಿ 1 kg ತಗೊಳ್ಳಿ, ಒಂದು 10 ಲೀಟ್ರ್ ನೀರಿಗೆ ಚೆನ್ನಾಗಿ ಮಿಶ್ರಣ ಮಾಡ್ಕೊಂಡು ಇದ್ರ ಮೇಲೆ ವಾರಕ್ಕೆ ಒಂದ್ಸತಿ ಒಯ್ದರೆ ಈ ರೋಗನೇ ಇರಲ್ಲ. ಎಲ್ಲ ನರ್ಸರಿಯಲ್ಲೂ ಸಗಣಿ ಗಾರ್ಡನ್ನ ಹಾಕಿ ಅದನ್ನು ಕಳ್ಡು ಕಳ್ಳಿ ಅದ್ರ ಮೇಲೆ ಹಾಕ್ತಾರೆ.
ಅಲ್ಲ ಸರ್, ಸುತ್ತ ಹಾಕ್ಬೇಕಾ ಗರಿ ಮೇಲೆ ಹಾಕ್ಬೇಕು?
ಗರಿ ಮೇಲೆ ಹಾಕ್ಬೇಕು, ಗರಿ ಮೇಲೆ ಹಾಕ್ಬೇಕು.
ಗರಿ ಮೇಲೆ ಹಾಕ್ಬೇಕು.
ಅವಾಗ ಹಾಕಿರ್ಬೇಕಿನ್ನು.
ಅದೇ ಅವಾಗೆ ಹಾಕಿರೋ ಸಗಣಿ ಹಾಕ್ಬೇಕು.
ಅದು ಪವರ್ಫುಲ್ ಇರ್ತದೆ, ಪವರ್ಫುಲ್ ಇರುತ್ತೆ, ಹೀಟ್ ಇರ್ತದೆ, ಫ್ರೆಶ್ ಆಗಿರ್ತದೆ, ಪವರ್ಫುಲ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
1 ಡೇ 2 ಡೇಸ್ ಕಳೀತು ಅಂತಂದರೆ ಸನ್ ಏನಾದರೂ ಬಿಸಿಲು ಎಕ್ಸ್ಪೋಸ್ ಆಗಿತ್ತು ಅಂದರೆ ಪವರ್ ಕಡಿಮೆ ಇರ್ತದೆ. ಆ ಉದ್ದೇಶಕ್ಕೋಸ್ಕರ ಅಷ್ಟು ಮಾಡಿದ್ರೆ ಸಾಕು. ಇಲ್ಲ ಅಂದರೆ ಒಂದು ಕೀಟನಾಶಕ, ಒಂದು ಶಿಲೀಂಧ್ರನಾಶಕ ಮಾತ್ರ ಮಸ್ಟ್ ಆ್ಯಂಡ್ should use ಮಾಡಬೇಕು. ಕೀಟನಾಶಕ, ಶಿಲೀಂಧ್ರನಾಶಕ, ಆಮೇಲೆ ಅದಕ್ಕೆ ಮೈಕ್ರೋನ್ಯೂಟ್ರೆಂಟ್ ಬೇಕಾದರೆ ಮೈಕ್ರೋನ್ಯೂಟ್ರೆಂಟ್ ಹಾಕೊಂಡು ನೋಡಿರಿ, ಒಂದು ಸ್ಪ್ರೆಡಿಂಗ್ ಏಜೆಂಟ್ ಹಾಕೊಂಡು ನೋಡಿದ್ರೆ ಆಯ್ತು. ಅದಿಷ್ಟು ಮಾಡಿದ್ರೆ ಅದು ಸರ್ಫೇಸ್ ಸರಿ ಆಗ್ತದೆ. ಇಲ್ಲ ಅಂದರೆ ಹಾಗೆ ಹೋಗ್ತಾನೆ ಇರ್ತದೆ. ಎಲ್ಲ ಅದೇನೆ ಇವೆಲ್ಲ ರೋಗ. ಇಲ್ಲಿ ನೋಡಿ, ಇದು ಎಲ್ಲ ಇದು ಇರುವೆ ಹುಳ, ಇದು ಬಲೆ ಕಟ್ಕೊಂಡಿರೋದು.
ಹ್ಞೂ ಅದೇ ಸರ್, ವೈಟ್ ಇದೆ,
ಇಲ್ಲಿ ಬಾರ,
ಇದು ವೈಟ್ ಬಾಕ್ಸ್
ವೈಟ್ ಬಾಕ್ಸ್ ಅಂತ ಒಂದು ಬಂತು.
ಯಾರ ಕಾಲಿಂಗ್
ಇದು
ಈ ಟೈಪ್.
ಬರ್ತೈತಿ.
ಒಂದು ಪಟ್ಟಿರೋದು. ಇದೆಲ್ಲ ಕಟ್ಕೊಂಡು ಇದು ಲೇಟರ್ ಆನ್ ಸ್ವಲ್ಪ ದಿನಗಳಾದ್ಮೇಲೆ ಬ್ಲಾಕ್ ಆಗ್ತದೆ.
ಹ್ಞೂ
ತೆಂಗಿನ ಮರದಾಗ ಆಗೈತಲ್ಲ
ಅಲ್ಲಿಂದ ಮೇಲೆ
ಹಾಂ, ಹೌದು ಸರ್. ಹಾಂ.
ಸೇಮ್ ಇರುವೆ ಅದೇ ಇದು.
ಬರುತ್ತೆ ಮತ್ತೆ.
ಹ್ಞೂ
ಆ ಬ್ಲಾಕ್ ಆಗಿ ಈ ಸರ್ಫೇಸ್ ಎಲ್ಲ ಡ್ಯಾಮೇಜ್ ಆಗ್ತದಲ್ಲ, ಇದು ಆಹಾರ ತಯಾರ್ಸಕ್ ಆಗಲ್ಲಲ್ಲ, ಇದು ಒಣಗಿ ಹೋಗ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಇದೆಲ್ಲ ರೋಗನೇ ಇದೆಲ್ಲ. ಇದು ಈ ರೋಗ ಜಾಸ್ತಿ ಆದಂಗೆ ಆದಂಗೆ ಇದೆಲ್ಲ ಹೋಗ್ತತಿ.
ಹ್ಞೂ ಹ್ಞೂ
ಫಸ್ಟ್ ಕೆಳಗಡೆ ಎಲೆಗಳಿಗೆ ರೋಗ ಜಾಸ್ತಿ ಹಡ್ಕೊಂಡು ಇದು ಹೊಸ್ತಾ ಬರ್ತದೆ.
ಇದು ಬಿಸಿಲಿಗೆ ಒಣಗಿರೋದಲ್ಲ, ರೋಗ ಬಿದ್ದೆ ಒಣಗಿರೋದು ಅದು.
ಬಿಸಿಲು ರೋಗ ಒಣಗಿರೋದು ಇದೆಲ್ಲ ರೋಗನೇ ಇದು. ಇದೆಲ್ಲ ಇದು ಕಲರ್, ಇದು ರೋಗ ಅಲ್ಲ, ಇದು ಅಲ್ಲ ರೋಗ ಇರಲ್ಲ, ರೋಗನೇ ಅದೆಲ್ಲ.
ಇದು ಹೋಗೋ ಗರಿ ಅಲ್ಲ ಒಟ್ಟು ಬಿಸಿಲಿಗೆ. ಹ್ಞೂ
ಇದೆ ನೋಡಿ, ಇದೆಲ್ಲ ರೋಗನೇ ಇದೆ. ಇದೆಲ್ಲ ಇದು ಬ್ಲೈಟ್ ಬ್ಲಾಸ್ಟ್ ಅಂತ ಕರಿತೀವಿ. ಬ್ಲೈಟ್, ಇದು ಬ್ಲೈಟ್ ಆಗಿ ಬ್ಲಾಸ್ಟ್ ಆಗಿ ಒಡೆದು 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 ಹೋಗ್ತದೆ, ಎಲ್ಲ ರೋಗನೇ.
ಹ್ಞೂ
ನೀವು
ಅದು ಗರಿ ಹಂಗಾರೆ ನಾವು ಬಿಸಿಲಿನ ಇದಕ್ಕೆ ಗರಿ ಇದಾಗ್ತಿರೋದು ಅಂತ ಹೇಳಿದ್ರು.
ಇಲ್ಲ ಅಷ್ಟು ಮಾಡಿದ್ರು ನಡೀತದೆ, ಇಲ್ಲ ಔಷಧಿ ತಗೊಂಡು ಸಿಂಪಡಣೆ ಮಾಡಿದ್ರೆ ಬೆಸ್ಟ್. ಕೆಲವೊಂದು ನಾವು ವೈಜ್ಞಾನಿಕವಾಗಿ ಏನು ಹೇಳ್ಬೇಕಾಗುತ್ತೋ ಅಷ್ಟು ಹೇಳ್ಬೇಕಾಗತ್ತೆ. ನೋಡಿ ಇಲ್ಲಿ ಇಲ್ಲಿ ಬಾಲ್ರ ಅಂದ್ರೆ ಇದು ಮುಳ್ಕೊಂಡಿತ್ತಪ್ಪ ಇದೆಲ್ಲ ಇದು.
ಹ್ಞೂ ಹೌದು.
ಹೌದಾ?
ಹ್ಞೂ.
ಈ ಮುಳ್ಕೊಂಡಿದ್ದು ಬಿಚ್ಕೊಳ್ಬೇಕಂದ್ರೆ ತಾಮ್ರದ ಸತ್ವ ಕಡಿಮೆ ಆದರೆ ಇದು ಮುಳ್ಕೊಂಡಿರ್ತೈತಿ.
ಹಾಂ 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 ಹಾಂ.
ತಾಮ್ರ ತಾಮ್ರ ಇದಕ್ಕೆ ಕೊಟ್ಟರೆ ಇದು ಮತ್ತೆ ಹಿಂಗೆ ಬೇಗ ಬಿಚ್ಕೊಳ್ತದೆ.
ಅದೇ.
ಈ ಸುಡೋದೆಲ್ಲ ಇದ್ರ ರೋಗನೇ ಇದು.
ಹ್ಞೂ.
ಇದು ಔಷಧಿ ಹೊಡೆದ್ಮೇಲೆ ನಾವು ಒಂದು ವಿಡಿಯೋದ ನೋಡಿ ನೋಡಿ, ಇದು ಹಳೆಯ ಗಾಯ ಥರ ಕಾಣ್ತದೆ ಹಿಂಗೆ.
ಹೌದು.
ಇದು ಔಷಧಿ ಹೊಡೆಯೋಕ್ಕಿಂತರಿಂದ ಈ ಅಂಚು ಬಾರ್ಡ್ರ್ ಎಲ್ಲ ಕಂದು ಕಲರು ಫ್ರೆಶ್ ಆಗೈತಿ. ಔಷಧಿ ಹೊಡೆದ್ಮೇಲೆ ಹಿಂಗಿರಬಾರ್ದು. 24 ಅವರ್ಸ್ಲಿ ಹಳೆಯ ಗಾಯ ಥರ ಕಾಣ್ಬೇಕು. ಇದು ಇಲ್ಲಿಗೆ ನಿಲ್ಬೇಕು. ಇದು ಇದ್ರ ಮುಂದೆ 24 ಅವರ್ಸ್ ಆದಮೇಲೆ ಇದು ಹಿಂಗೆ ಮತ್ತೆ ಕಂಟಿನ್ಯೂಷನ್ ಆಗಬಾರ್ದು. ಒಂದು ವೇಳೆ ಕಂಟಿನ್ಯೂಷನ್ ಆಗಿತ್ತು ಅಂತಂದರೆ ಆ ಅಂಗಡಿಯವನು ನಿಮಗೆ ಮೋಸ ಮಾಡಿದ ಅಂತ ಅರ್ಥ.
ಹ್ಞೂ.
ನೆಕ್ಸ್ಟ್ ನೆಕ್ಸ್ಟ್ ತೋರಿಸಿ.
ಶಿಲೀಂಧ್ರ ನಾಶಕ ಅಂದರೆ ಯಾವ್ದು ರೆಫರ್ ಮಾಡ್ತೀರಾ ಸರ್?
ಶಿಲೀಂಧ್ರನಾಶಕ ನೀವು ಮ್ಯಾಂಕೋಜೆಬ್ 75 ಆಗಿರ್ಬೋದು, ಮ್ಯಾಂಕೋಜೆಬ್ 75 ಕಾರ್ಬೋಡೈಸಿಮ್ ಆಗಿರ್ಬೋದು, ಕಾರ್ಬೋಡೈಸಿಮ್ ಆಗಿರ್ಬೋದು, ಕಾಪರ್ ಆಕ್ಸಿಕ್ಲೋರೈಡ್ ಆಗಿರ್ಬೋದು, ಯಾವ್ದಾರು ತಗೊಳ್ಳಿ.
ಹ್ಞೂ.
ಇಂಥವಕ್ಕೆ ಹೆಚ್ಚಾಗಿ ಕಾಪರ್ ಆಕ್ಸಿಕ್ಲೋರೈಡ್ ಯೂಸ್ ಮಾಡಿ, ಅದು ಒಳ್ಳೇದು.
ಹ್ಞೂ.
ಆ ಸರ್ಫೇಸ್ ಅದೆಲ್ಲ ಐತಲ್ಲ ಇದು, ಹಾಂ, ಅದೆಲ್ಲ ಈ ನೀಟಾಗಿ ನಿಮಗೆ ಹತೋಟಿ ಬರ್ತದೆ.
ಇದೇನು? ಹ್ಞೂ. Red mix, white box, red mix ಎರಡೂ ಇದೆ ಈ ಟೈಮಲ್ಲಿ.
ಅದೇ ಮಳೆಗಾಲದಲ್ಲಿ ಈಗ ಏನು, ಈಗ ಸಂಜೆ 6 ಗಂಟೆ ಮೇಲೆ ಕೋಲ್ಡ್ ಆಗ್ತತಾ, ಬೆಳಗ್ಗೆ ಬಿಸಿಲು ಬೀಳ್ತತ, ಆ ವಾತಾವರಣಕ್ಕೆ ಇದು ರೆಡ್ ಬಗ್ಸ್ ಏನೈತಲ್ಲ, ಇದು ರೆಡ್ ಮೈಟ್ಸ್ ಇದು ಜಾಸ್ತಿ ಆಗ್ತದೆ.
ಹೌದು.
ಅದು ಆ ವಾತಾವರಣ ಯೂನಿಫಾರ್ಮ್ ಟೆಂಪ್ರೇಚರಲ್ಲಿ ಇತ್ತು ಅಂತಂದ್ರೆ ಆಗ್ತದೆ. ಈ ಬೇಸಿಗೆ ದಿನಗಳು ಜಾಸ್ತಿ ಆಗ್ತದೆ. ಈ ಚಳಿಗಾಲಕ್ಕೆ ಕಳೆದ್ರೆ ಅಷ್ಟಾಗಲ್ಲ, ಈ ಅವಧಿಯಲ್ಲಿ ಅದು ಹಂಗೇನೆ. ಒಂದ್ಸರಿ ಔಷಧಿ ಸಿಂಪಡಣೆ ಮಾಡಿದ್ರೆ ಅದ್ರ ಮುಖ ಎಲ್ಲ ಮುರಿತಾ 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 ತಾನೇ ಆಟೋಮೆಟಿಕ್ ಸರಿ ಆಗ್ತದೆ. ಇದಕ್ಕೆ ಹೆಸರು ಉದ್ದದಿದ್ರೆ ಮಾಡೋದು ಭಾರಿ ಒಳ್ಳೇದು. ಹಿಂಗೆ ಓಪನ್ ಲ್ಯಾಂಡ್ ಬೀಳಬಾರ್ದು. ನಾನು ಹೇಳಿದ್ನಲ್ಲ, ಸೂರ್ಯನ ಕಿರಣ ಮೇಲೆ ಬೀಳ್ತತೆ, ಕೆಳಗಡೆ ಬೀಳ್ತತೆ, ಆದ್ರೆ ಆವಿ ತಾಕಿದ್ರೆ ಸುಡೋ ಜಾಸ್ತಿ ಆಗ್ತೈತಿ, ಈ ರೋಗ ತೀವ್ರತೆ ಜಾಸ್ತಿ ಆಗ್ತದೆ. ಏನಾದರೂ ಇದು ದ್ವಿದಳ ಧಾನ್ಯಗಳು ಹಾಕಿದ್ರೆ ಹಾಂ ಚೆನ್ನಾಗಿ ಹಾಕ್ಬೋದು.
ಅಲಸಂದೆ ಹಾಕ್ಬೋದು.
ಇದಕ್ಕೆ 30ರಿಂದ 40% ವಾತಾವರಣದಲ್ಲಿ 71% ನೈಟ್ರೋಜನ್ ಐತಲ್ಲ, ಸಾರಜನಕ, ಅದನ್ನೆಲ್ಲ ಎಳ್ದು ಗಿಡಗಳು ಇದು ಕೊಡ್ತಾವ. ಇದು ಹಸಿರು ಕಡ್ಕೊಳಲ್ಲ, ಚೆನ್ನಾಗೇ ಇರ್ತದೆ ಹಸಿರು. ಪ್ರತಿಯೊಬ್ಬರು ದ್ವಿದಳ ಧಾನ್ಯಗಳನ್ನು ಹಾಕ್ಬೇಕು. ಹಸಿರು ಯೂರಿಯಾ ಕೊಡೋದೇ ಬೇಡ, 30ರಿಂದ 40% ರಿಚಾರ್ಜ್ ಮಾಡ್ತದೆ. ನೀವು ಇಲ್ಲಿ ಹಸಿರು ಏನಾಗಿತ್ತು ಒಂದು ಹುಳ ಹತ್ತಿತ್ತು ಒಂದು ಕೀಟನಾಶಕ ಹೊಡಿತೀರಾ, ಆ ಹೊಡಿಬೇಕಾದ್ರೆ ಇದಕ್ಕೆ ಸಿಡ್ದ ಸಿಡಿತದ, ಈ ಮೀಲಿ ಬಗ್ಸ್ ಇವೆಲ್ಲ ಹೋಗ್ತದೆ. ಸುಮ್ಮನೆ ಬಿಟ್ರೆ ನಿಮಗೆ ಆದಾಯ ಏನೂ ಸಿಗಲ್ಲ. ಸುಮ್ಮನೆ ಅಷ್ಟು ನೀರು ಹಾಕ್ಸಿದೆ ಮನೆ ಹೋದ, ಇದ್ರ ಆರೋಗ್ಯನೂ ಹಾಳಾಗ್ತದೆ, ನಿಮಗೂ ಆದಾಯ ಸಿಗಲ್ಲ. ಅದನ್ನ ಜೊತೆ ಹಾಕಿದ್ರೆ ಇದಕ್ಕೂ ಬೆನಿಫಿಟ್ಟು, ನಿಮಗೂ ಬೆನಿಫಿಟ್. ಇದು ಅಗ್ರಿಕಲ್ಚರ್ ಕನ್ಸಲ್ಟೆಂಟ್ ಅನ್ನೋದ್ರೆ ಇದು ನಿಮ್ಮ ಜೇಬು ತುಂಬಿಸ್ಬೇಕು, ಆರೋಗ್ಯನೂ ಸರಿ ಮಾಡ್ಬೇಕು. ಅವನು ನಿಜವಾದ ಕೃಷಿ ಸಲಹೆಗಾರ, ಇಲ್ಲ ಅಂದರೆ ಅವನು ಸ್ವಾರ್ಥಿ ಸಲಹೆಗಾರ ಆಗ್ತಾನೆ. ಮತ್ತೆ ಕೇಳೋದಿದೆ ಸರ್,
ಅದೇ.
ಸಂಕೋಚ ಇಲ್ದಂಗೆ ಕೇಳ್ರಪ್ಪ. ನಾನು ಏನು ಹಂಗೇನಿಲ್ಲ, 8 ವರ್ಷ ಡಿಗ್ರಿ ಕಾಲೇಜ್ನ ಪಾಠ ಮಾಡಿ ಬಂದಿರೋನು, ಅದ್ರಾಗ ಏನಿಲ್ಲ. ನಿರರ್ಗಳೊಳಗೆ ಎಷ್ಟು ಜನ ಇದ್ರು ಮಾತಾಡ್ತಾನೆ.
ಸಣ್ಣ ಗಿಡಕ್ಕೆ ಕೊಳೆ ರೋಗ ಹಿಂಗಂದ್ರೆ ಹಂಗೆ ಬರ್ತದೆ.
ಅದು ಸುಳಿಕೊಳೆ ರೋಗ.
ಕೊಳೆ ರೋಗ.
ಸುಳಿಕೊಳೆ ರೋಗ ಇಲ್ಲಿವರೆಗೂ ಯಾವುದರಿಂದ ಬರ್ತತೆ ಅನ್ನೋದು 100% ಕಂಡುಹಿಡಿಯೋಕ್ಕಾಗಿಲ್ಲ.
ಅಂತಾನೆ ಗೊತ್ತಾಗ.
ಯಾವ ಬ್ಯಾಕ್ಟೀರಿಯಾ ಶಿಲೀಂಧ್ರದಿಂದ ಬರ್ತದಂತ ಹೇಳ್ಯಾರ, ಅದು ನಿಮಗೆ ಅವಶ್ಯಕತೆ ಇಲ್ಲ.
ಹ್ಞೂ
ಹಂಗೆ ಬಂದತಿ ಯಾಕೆ ಬರ್ತತಿ, ಅದು ಏನು ಸರಿ ಮಾಡಿದ್ರೆ ಏನಾಗತ್ತೆ ಅಷ್ಟೇ ಬೇಕಾಗಿದ್ದು ನಿಮ್ಗೆ, ಹೌದಲ್ಲ?
ಹ್ಞೂ
ನಾನು ಅಷ್ಟೇ ಹೇಳೋದು, ಅದಕ್ಕೆ ಜನ ಭಾಳ ಇಷ್ಟಪಡೋದು.
ಹ್ಞೂ
ಅದು ಯಾವ ಬ್ಯಾಕ್ಟೀರಿಯಾ ಏನೇ ಬೇಡ, ಸುಳಿಕೊಳ್ಳೋರು ಯಾವ ರೋಗದಿಂದ ಬರೋದಂತ ಕಂಡಿಯಕ್ಕಾಗಿಲ್ಲ. ಅದು ರೋಗ ಅಟ್ಯಾಕ್ ಆಯ್ತು ಅಂತಂದರೆ ಈಗ ನಮ್ಮಲ್ಲಿ ಏನು ಮಾಡ್ತಾರೆ, ಎಕ್ಸಸ್ ಶುಂಠಿ ಬೆಳೀತಾರೆ, ಹೆಚ್ಚು ಗೊಬ್ಬರಗಳನ್ನು ಯೂಸ್ ಮಾಡ್ತಾರೆ. ಅಲ್ಲಿ ಬುಡ ನಾರ್ಮಲ್ ಸೈಜ್ ಇಷ್ಟು ಬರೋ ಇಷ್ಟು ಬಂದಿರ್ತವೆ, ಹೆಚ್ಚು ಫಲವತ್ತತೆ ಇರ್ತದೆ. ಶುಂಠಿ ಸುರಿದೇ ಸುರಿತಾರಲ್ಲ, ನಾನು ಹೇಳಿದ್ನಲ್ಲ 19 ಆಹಾರ ಪದಾರ್ಥ ಹಾಕ್ತಾರೆ, 2 kg ಬರೋದು 8 kg ಗೆಡ್ಡೆವರೆಗೆ ತೆಗಿತಾರೆ. ಕಾರಣ ಏನು? ಫುಡ್ ಅಕ್ಯುಮುಲೇಷನ್ ತೊಗೊಳೋದ್ರಿಂದ ಈ ಗಿಡ ನಾರ್ಮಲ್ಲೇ ಬೆಳೆಯೋದು ಅಬ್ನಾರ್ಮಲ್ಲೇ ಬೆಳೆಯಕತ್ತೈತೆ, ದೊಡ್ಡ ಸೈಜ್ ಹೈಬ್ರಿಡ್ ಥರ ಬೆಳೀತೈತೆ. ಆವಾಗ ಅದು ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತೈತಿ. ಸ್ವಲ್ಪ ರೋಗ ಏನಾದರೂ ಅಟ್ಯಾಕ್ ಆಯ್ತು ಯಾವುದೋ ರೂಪದ ಅಂದ್ರೆ ಕೊನೆಗೆ ಏನೇ ರೂಪದಿಂದ ಕನ್ವರ್ಟ್ ಆದ್ರೂ ಕೊಳೆಗೆ ಕನ್ವರ್ಟ್ ಆಗೋದು ಲಾಸ್ಟಿಗೆ.
ಸ್ವದೇಶ.
ಹಾಂ, ಆ ಕೊಳೆ ಕನ್ವರ್ಟ್ ಆಯ್ತು ಅಂದ್ರೆ ಗಾಳಿ ಮುಖಾಂತರ ಹರಡ್ತತಿ, ಮತ್ತೆ ರಸ ಹೀರೋ ಕೀಟಗಳು ಅವುಗಳ ಮುಖಾಂತರನೂ ಹರಡ್ತತಿ. ರಸ ಹೀರೋ ಕೀಟಗಳು ಎಷ್ಟದವಂದ್ರೆ ನಮಗೆ ಲೆಕ್ಕಕ್ಕೆ ಸಿಗಲ್ಲ, ಅಷ್ಟು ಇದಾವೆ ಈ ಪ್ರಕೃತಿ ಒಳಗೆ. ನಾವು ಕಣ್ಣಿಗೆ ಅಂದಾಜು ಮಾಡೋಕ್ಕಾಗಲ್ಲ ಅಷ್ಟದು, ನಮಗೆ ಗೊತ್ತಾಗಲ್ಲ, ಅವು ಎಲ್ಲವೂ ಸಾಧಿಸ್ತವೆ. ಅವಾಗ ಏನಾಗ್ತದೆ, ಸುಳಿಕೊಳ್ಳೋ ರೋಗ ಜಾಸ್ತಿ ಆಗ್ತದೆ. ರೆಸಿಸ್ಟೆನ್ಸ್ ಪವರ್, ಗಿಡದ ಆರೋಗ್ಯ ಚೆನ್ನಾಗಿತ್ತು ಅಂದ್ರೆ ಅಷ್ಟು ಸುಲಭಕ್ಕೆ ಬಿಡಲ್ಲ. ಗಿಡದ ಆರೋಗ್ಯ ಸರಿ ಇಲ್ಲ ಅಂದರೆ ವೀಕರ ಗಿಡಗಳು ಬೇಗ ಅಟ್ಯಾಕ್ ಆಗುತ್ತೆ. ಮತ್ತೆ ಹೇಳಪ್ಪ,
ನನಗೆ ಗೊತ್ತಿರಂಗೆ ಎಲ್ಲಿ ಸುತ್ತಮುತ್ತಲ ಇದೊಂದು main problem.
Red mix white box problem.
ನೀವು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ಸ್ ಇಲ್ಲ ಅಷ್ಟೇ.
ಟೆಂಪ್ರೇಚರ್ ವೇರಿಯೇಷನ್ ಆಗೋದ್ರಿಂದ ಹಂಗಾಗ್ತದೆ ಅಷ್ಟೇ.
ನಾವು ನೋಡ್ತಿರ್ತೀವಿ ನಾವು ಸುತ್ತಮುತ್ತ ತೋಟಗಳು, ಇದೊಂದೇ ಸಮಸ್ಯೆ ನಮಗೆ.
ಎಲ್ಲರಿಗೂ ಅಷ್ಟೇ, ನಿಮಗೆ ಅಂತಲ್ಲ, ಎಲ್ಲೆಲ್ಲೂ ಅಷ್ಟೇ ಹಂಗಾಗಿರ್ತದೆ.
ಅದೊಂದು ಸಜೆಷನ್ ಮಾಡಿದ್ರೆ ಮುಗಿದು.
ಮುಗೀತಲ್ಲ ಒಂದಿಷ್ಟು ಕೇಳೋದಿದೆ. ಆಯಿತು, ಇನ್ನೊಂದ್ಸತಿ ಅಣ್ಣ ಬಾಯ್ಲಿ ಏನು ಅನ್ಸ್ತ ಹೇಳ್ರಪ್ಪ. ಮತ್ತೆ ಇಷ್ಟೊತ್ತು ಮತ್ತೆ ಕೇಳಿದ್ರಲ್ಲ, ನಾನು ಹೇಳಿದ್ದು ಅರ್ಥ ಆಗೈತಾ ಅಥವಾ ಇಲ್ವಾ?
ನಾನು ಅರ್ಥ ಆಗಿದೆ.
ಚೆನ್ನಾಗಿ ಏನಾದರೂ ಅಲ್ಲಿಂದ ಇಲ್ಲಿ ಬಂದದ್ದು 5 ನಿಮಿಷ ಹೇಳಿದ್ರು ನಂಗೇನೋ ಗೊತ್ತಿಲ್ಲದೆ ಹೇಳಿದ್ರೆ ಏನಂತ ಯಜಮಾನ್ರೆ ಹೇಳ್ರಿ.
ಇಲ್ಲ ಇಲ್ಲ ಹ್ಞೂ ಇಲ್ಲ ಸರ್, ಏನು ನೀವು ಅಲ್ಲ, ನೀವು ಹೇಳೋದು ಅಲ್ಲ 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 ಅಲ್ಲ, ನೀವು ಹೇಳೋದು ಕರೆಕ್ಟ್ ಇದೆ ಸರ್.
ನಿಮ್ಮ ಅಣ್ಣ ತಮ್ಮಂದರಿಗೆ ಹೇಳ್ರಪ್ಪ, ನಾನು ಹೇಳಲ್ಲ, ಅದನ್ನೇ ಹೇಳಿ.
ನೀವು ಹೇಳೋದು ಕರೆಕ್ಟ್ ಆಗಿದೆ, ನಾವು ಅದನ್ನ ಫಾಲೋಅಪ್ ಮಾಡ್ಬೇಕು.
ಏನು ಹಾಂ, ನಾನು ಅಲ್ಲಿಂದ ಬಂದಿದ್ದು ಏನಾದರೂ ಸಾರ್ಥಕ ಅನಿಸ್ತಾ, ನಾನು ನಿಮ್ಮನ್ನು ಉದ್ಧಾರ ಮಾಡ್ಬಿಡ್ತಾನಂತ ನಾನು ಮಾತ್ರ ಹೇಳ
ಹ್ಞೂ, ಫಾಲೋಅಪ್ ಮಾಡ್ಬೇಕಷ್ಟೆ. ಹ್ಞೂ, ಇಲ್ಲ
ಅಲ್ಲಲ್ಲ, ಈ ಥರ ಸಜೆಷನ್ ಬೇರೆ ಯಾರು ಹೇಳಿದ್ರ ಅಥವಾ?
ಇಲ್ಲ, ಅವ್ರು ಕೇಳಿನೂ ಇಲ್ಲ.
ಹೇಳಿದ್ರ
ನಾವು ಅದಕ್ಕೋಸ್ಕರ
ಇಲ್ಲ ಕೇಳಿ.
ಹಾಂ, ಅಲ್ಲಲ್ಲ, ಅವ್ರು ಹೇಳ್ಬೇಕು, ಅವ್ರ ಕರ್ತವ್ಯ ಅದು.
ಸಜೆಷನ್ಗೋಸ್ಕರನೇ ಈ ಸಲ ಕರ್ಸಿರೋದು ನಾವು. ನಾವು ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಅವ್ರ ಸಜೆಷನ್ಗೋಸ್ಕರ ನಾವು ಕರ್ಸಿದ್ವಿ.
ನಾವು ಕೇಳಕ್ಕಿಂತ ಮುಂಚೆ ಅವ್ರು ಹೇಳ್ಬೇಕು. ಹಾಂ.
ಸಮಾಧಾನ ಅನಿಸಿದೆ.
ನಿಮಗೆ ಹಾಂ
ನೀವು ಕೊಟ್ಟು ಮೆಡಿಸಿನ್ ನೋಡಿಬಿಟ್ಟು ನಾವು ನೆಕ್ಸ್ಟು
ಹಾಂ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕಲ್ಲ,
ಇವಾಗ ಮೆಡಿಸಿನ್ ತರಿಸಿದೇನಪ್ಪ?
ಇಲ್ಲ, ಇನ್ನು ಅದನ್ನೇ ಈಗ ಬಂದು ನೋಡಿದ್ಮೇಲೆ ಮೆಡಿಸಿನ್.
ಸ್ಯಾಟಿಸ್ಫ್ಯಾಕ್ಷನ್ ಆಗ್ಬೇಕಲ್ಲ. ನಾನು ನೋಡ್ರಿ, ನಾ ಹೇಳಿದ್ನಲ್ಲ, ಅಷ್ಟೆಲ್ಲ ದೊಡ್ಡ ದೊಡ್ಡ ದೇಶಗಳೆಲ್ಲ ಈ ಭೂಮಿ ಮೇಲೆ ಎಲ್ಲಿ ಕರೆದ್ರು ನಾನು ಹೋಗ್ತೀನಿ. ಯಾಕಂದ್ರೆ ಜ್ಞಾನ ಇದ್ರೆ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಮೋಸ ಮಾಡೋಂಥದ್ದು ಏನಿಲ್ಲ ಅದ್ರಾಗೆ.
ಹ್ಞೂ ಹ್ಞೂ
ನಾನು ಯಾವುದೋ ನನಗೆ ಜ್ಞಾನ ಇಲ್ಲ ಅಂದ್ರೆ ನಿಮಗೆ ಒಂದು ಕತ್ತೇಳಿ ಸುಳ್ಳು ಹೇಳಿ ಆಗಿನ ಮಷ್ಟಿ ಬದುಕಕ್ಕೆ ಎಷ್ಟು ಬೇಕು ಅಷ್ಟು ತಗೊಂಡೋಗಿ ನನ್ನ ಹೇಳೋದು ನಾನೇನು ತಿಳ್ಕೊಂಡಿರೋದಂದ್ರೆ, ನೀವು ನನ್ನ ಇದ್ರಿಗೆ ಬೈದ್ರು ಬೈದಂಗೆ, ನಾನು ಇಲ್ದಂಗೆ ಬೈದ್ರು ಬೈದಂಗೆ,
ಹ್ಞೂ ಹ್ಞೂ ಬೈದಂಗೆ
ಸರಿ,
ನಾನು ಮಾತ್ರ ಆ ಕೆಲಸ ಮಾಡಲ್ಲ.
ಮಾಡಲ್ಲ.
ಅದೇ ಸರ್.
ನೀವು ಇಲ್ಲಿಂದನೇ ಆ ಮನುಷ್ಯ ಬಂದಪ್ಪ ಹಿಂಗೆ ಹೇಳಿದ, ಏನೋ ಕೊಟ್ಟರು ಔಷಧಿ ತಗೊಂಡು ಹೊಡೆದೆ ಅಥವಾ ಏನೋ ಹೇಳಿದ್ರು ಇಲ್ಲೇ ತಗೊಂಡು ಹೊಡೆದೆ, ನಂಗೆ ಭಾಳ ಖುಷಿ ಆಗಿತ್ತು ಅಂತ ನೀವು ನಂಗೆ ಒಳ್ಳೇದು ಬಯಸಿದ್ರೆ ಅದು ಬಂದು ನನಗೆ ಅಲ್ಲಿ ಸಲ್ತದೆ.
ಹಾಂ, ಆಯ್ತು ಸರ್.
ಇಲ್ಲಿಂದ ಬೈದ್ರು ಬಂದು ಅಲ್ಲಿ ಸಲ್ತದೆ. ನಾವು ಬೈಸ್ಕೊಳೋ ಕೆಲಸ ಮಾತ್ರ ಯಾವತ್ತೂ ಮಾಡಿಲ್ಲ, ಮುಂದೂ ಮಾಡಲ್ಲ ನಾವು.
ಇನ್ನೂ ಕಲಿಯೋದು ಭಾಳ ಇದೆ. ನಾನಂತೂ ಇನ್ನೂ ದಿನನಿತ್ಯ ಕಲಿತೇನೆ ಇರ್ತೇನೆ. ನಾನು ಎಷ್ಟೇ ತಿಳ್ಕೊಂಡ್ರು ಕಲಿಕೆ ನಿರಂತರ ಮತ್ತು ದಿನ ಕಲಿಯೋದೇ ಅದು.
ಅಲ್ಲ, ಅದು ಲಿಮಿಟ್ ಇಲ್ಲ ಬಿಡೋದು.
ಈಗ ನೋಡಿ, ನಂಗೆ ಈ ಭೂಮಿಗೆ ಏನಂತ ಗೊತ್ತಿತ್ತು, ಇಲ್ಲಿ ಬಂದ್ಮೇಲೆ ಕಲ್ತೀನಿ ನಾನೀಗ.
ಅದೇ ಅದೇ.
ಇಲ್ಲ ಅಂದ್ರೆ ಅಲ್ಲೇ ಕುತ್ಕೊಂಡು ಹೇಳ್ತಿದ್ದೆ. ಔಷಧಿನೇ ಫೋಟೋ ಹಾಕಿದ್ರು ಅದೇ ಔಷಧಿನೇ ಬರೆಯೋದು, ಆದ್ರೆ ಇಲ್ಲಿ ವಾಸ್ತವ ಸ್ಥಿತಿ ಗೊತ್ತಾಗಲ್ಲ ನಂಗೆ.
ಹ್ಞೂ. ಅದೇ
ಇಲ್ಲಿ ಬಂದರೆ ವಾಸ್ತವ ಗೊತ್ತಾಗುತ್ತೆ. ಇಲ್ಲಿ ಬಂದ್ರೆ ಕಲ್ತಂಗೆ ನಾನೀಗ.
ಅದೇ.
ನಾನು ಅಲ್ಲೇ ಕುತ್ಕೊಂಡು ಎಲ್ಲ ಗೊತ್ತು ಅಂತ ಅಂದರೆ ಅದು ಅಜ್ಞಾನಿಗಳು ಮಾತಾಗ್ತೈತಿ.
ಹ್ಞೂ.
ಅದಕ್ಕೆ ನಾನು ಹಂಗೆ ಅಲ್ಲಿ ಇರಬಾರ್ದು. ಇಲ್ಲಿ ಯಾವುದೇ ರೈತರು ಫೋನ್ ಮಾಡಿದ್ರು ಕೂಡ ನನಗೆ ಹೌದಪ್ಪ ನಿಮ್ಮ ಭಾಗದ ಹಿಂಗೈತೆ ಸಮಸ್ಯೆ, ಹಿಂಗೆ ಮಾಡಿದರೆ ಸರಿ ಆಗ್ತೈತೆ ಅಂದ್ಕೊಂಡು ಮಾಡ್ಬೋದು. ನಾನೇ ಅದೇ ಡಿಗ್ರಿ ಕಾಲೇಜ್ ಲೆಕ್ಚರ್ ಆಗಿದ್ದರೆ ಪುಸ್ತಕದ ಬದನೆಕಾಯಿ ಥರ ಮಾತಾಡ್ತಿದ್ದೆ ಅವಾಗ.
ಸರ್,
ನಾನು ಔಷಧಿ ಅಂಗಡಿ ಇಟ್ಕೊಂಡಿರೋದಕ್ಕೆ ಹಂಗೆ ಮಾತಾಡೋಕೆ ಬರಲ್ಲ.
ಒಳ್ಳೆ ಈಲ್ಡ್ ಅಂದ್ರೆ ಎಷ್ಟು ಬರ್ತದೆ ಸರ್ ಎಕರೆಗೆ ಹಸೆಕಾಯಿ?
ಒಂದು ಗಿಡ 20 kgವರೆಗೆ ಬರ್ತದೆ.
20.
ಹಾಂ, ಅದು ಹೈಯೆಸ್ಟ್ ಅವರೇಜ್ ಅಲ್ಲಿವರೆಗೆ ತೆಗಿಬೋದು.
ಹಾಂ ಹಾಂ, ಅಲ್ಲಿವರೆಗೂ ತೆಗಿಬೋದು
9 ಗೊನೆವರೆಗೆ ಬಿಟ್ಟಿರೋ ನನ್ನ ಹತ್ರ ರೈತರು ಮಾಡಿರೋ ಇದಾವೆ. ನಾನು ಫೇಸ್ಬುಕ್ಕಲ್ಲೆಲ್ಲ ಹಾಕಿದ್ದೇನೆ, 9 ಗೊನೆ ಬಿಟ್ಟಿರೋದು ಒಂದು ಫೋಟೋ ನೋಡಿ, ಅಲ್ಲಿವರೆಗೆ ಮಾಡ್ಬೋದು. ಹೇಳಿದ್ನಲ್ಲ ಆರೋಗ್ಯ,
ಸರ್. ಗೊನೆ ಬಿಡ್ತವೆ, ಗೊನೆ ಒಣಗ್ತವೆ ನಮ್ಮ ತಗೆಲ್ಲ
ನಾನು ಹೇಳೋದು ಆರೋಗ್ಯ ಸುಧಾರಣೆ ಅಂದರೆ ಕೀಟದ ಬಾಧೆ, ಹುಳುಗಳ ಬಾಧೆ, ರೋಗದ ಬಾಧೆ, ಆಹಾರದ ಕೊರತೆ, ನೀರಿನ ಮ್ಯಾನೇಜ್ಮೆಂಟು, ಆಮೇಲೆ ಬೇಸಾಯ ಕ್ರಮಗಳು, ಇವು ಐದನ್ನು ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದರೆ ಎನ್ವೈರ್ಮೆಂಟಿಂದ ಎಲ್ಲೋ ಒಂದು 10% ಡ್ರಾಪ್ ಆಗ್ಬೋದು. 90% ನಮ್ಮ ಕೈಗಿರೋ ಇವೆಲ್ಲ.
ಸರ್. ನಾನು.
ನೀವು ಇಷ್ಟೆಲ್ಲ ಮಾಡಿ.